M S ಪೈಪ್ನಲ್ಲಿ one G ಮತ್ತು ಟೂ ಜಿ ಪೊಸಿಷನ್ನಲ್ಲಿ butt joint. Butt joints in one G and two G position on M S pipe. Square butt ಜಾಯಿಂಟ್ಗಳನ್ನು piping system, ಇಂಧನ ಮತ್ತು ವಿದ್ಯುತ್ ಉದ್ಯಮಗಳಲ್ಲಿ ವ್ಯಾಪಕವಾಗಿ ಬಳಸಲಾಗುತ್ತದೆ. ಇದರಲ್ಲಿ ಎರಡು ತುಂಡುಗಳನ್ನು ಒಂದರ ಪಕ್ಕದಲ್ಲಿ ಇರಿಸಿ ಅವುಗಳನ್ನು ಒಟ್ಟಿಗೆ ವೆಲ್ಡ್ ಮಾಡಲಾಗುತ್ತದೆ. ಇದನ್ನು ಮಾಡುವ ಪ್ರಕ್ರಿಯೆ ಸರಳ ಮತ್ತು ಸುಲಭ ಆಗಿರುವುದರಿಂದ ಅನೇಕ ಕೈಗಾರಿಕಾ ಕಾರ್ಯಗಳಿಗೆ ಸೂಕ್ತ ಎಂದು ಭಾವಿಸಲಾಗಿದೆ. ಬನ್ನಿ, ಮೈಲ್ಡ್ ಸ್ಟೀಲ್ ಪೈಪ್ನಲ್ಲಿ ಫ್ಲಾಟ್ ಮತ್ತು ಹಾರಿಜಾಂಟಲ್ ಒನ್ ಜಿ ಮತ್ತು ಟೂ ಜಿ ಪೊಸಿಷನ್ ಅಲ್ಲಿ ಸ್ಕ್ವೇರ್ ಬಟ್ ಜಾಯಿಂಟ್ಗಳನ್ನು ಹೇಗೆ ಮಾಡುವುದು ಎಂದು ನೋಡೋಣ. ಸುರಕ್ಷತಾ ಸೂಚನೆಗಳು, ಸೇಫ್ಟಿ ಇನ್ಸ್ಟ್ರಕ್ಷನ್. ವೆಲ್ಡಿಂಗ್ ಮಾಡುವಾಗ ಎಲ್ಲಾ ಸುರಕ್ಷತಾ ಸಾಧನಗಳನ್ನು ಸರಿಯಾಗಿ ಬಳಸಿ. ವೆಲ್ಡಿಂಗ್ನಿಂದ ಹೊರಸೂಸುವ ನೇರಳಾತೀತ ಕಿರಣಗಳಿಂದ ರಕ್ಷಿಸಲು ವೆಲ್ಡಿಂಗ್ ಹೆಲ್ಮೆಟ್ನ ಕಪ್ಪು ಗಾಜಿನ ಸಂಖ್ಯೆ ಮತ್ತು ಬಿಳಿ ಫಿಲ್ಟರ್ ಗ್ಲಾಸ್ ಅನ್ನು ಪರಿಶೀಲಿಸಿ. ಸುರಕ್ಷತೆಯನ್ನು ಖಚಿತಪಡಿಸಿಕೊಂಡ ನಂತರ ಪ್ರಕ್ರಿಯೆಯನ್ನು ಅರ್ಥಮಾಡಿಕೊಳ್ಳೋಣ. ಒನ್ ಜಿ ಪೊಸಿಷನ್. ಮೊದಲು ಐವತ್ತು ಮಿಲಿಮೀಟರ್ ವ್ಯಾಸ, ಐವತ್ತು ಮಿಲಿಮೀಟರ್ ಉದ್ದ ಮತ್ತು ಮೂರು ಮಿಲಿಮೀಟರ್ ದಪ್ಪವಿರುವ ಎರಡು ಮೈಲ್ಡ್ ಸ್ಟೀಲ್ ಪೈಪ್ಗಳನ್ನು ತಯಾರಿಸಿ. ಜಾಬ್ ಅನ್ನು ಫೈಲ್, ಗ್ರೈಂಡರ್ ಅಥವಾ ವೈರ್ ಬ್ರಷ್ನಿಂದ ಚೆನ್ನಾಗಿ ಸ್ವಚ್ಛಗೊಳಿಸಿ. ಜಾಬ್ ಅನ್ನು ಬಟ್ ಜಾಯಿಂಟ್ಗಾಗಿ ವೆಲ್ಡಿಂಗ್ ಟೇಬಲ್ ಮೇಲೆ ಫ್ಲಾಟ್ ಪೊಸಿಷನ್ನಲ್ಲಿ ಇರಿಸಿ. ವೆಲ್ಡಿಂಗ್ ಮೆಷಿನ್ನ ಪಾಸಿಟಿವ್ ಟರ್ಮಿನಲ್ ಅನ್ನು ವೆಲ್ಡಿಂಗ್ ಟೇಬಲ್ಗೆ ಮತ್ತು ನೆಗೆಟಿವ್ ಟರ್ಮಿನಲ್ ಅನ್ನು ಎಲೆಕ್ಟ್ರೋಡ್ ಹೋಲ್ಡರ್ಗೆ ಸಂಪರ್ಕಗೊಳಿಸಿ. ಈಗ ವೆಲ್ಡಿಂಗ್ ಮೆಷಿನ್ ಆನ್ ಮಾಡಿ ಮತ್ತು ಕರೆಂಟ್ ಅನ್ನು ಮೂವತ್ತರಿಂದ ನಲವತ್ತು ಆಂಪಿಯರ್ಗಳಿಗೆ ಸೆಟ್ ಮಾಡಿ. ಜಾಬ್ ಅನ್ನು ತಿರುಗಿಸುವಾಗ ಜಾಬ್ ಮತ್ತು ಎಲೆಕ್ಟ್ರೋಡ್ ನಡುವೆ ನೂರ ಇಪ್ಪತ್ತು ಡಿಗ್ರಿ ಕೋನದಲ್ಲಿ ಟ್ಯಾಕ್ ವೆಲ್ಡ್ ಮಾಡಿ. ಟ್ಯಾಕ್ ವೆಲ್ಡ್ಗಳು ಸಣ್ಣ ವೆಲ್ಡ್ಗಳಾಗಿದ್ದು ಜಾಬ್ ಅನ್ನು ಸೆಟ್ ಮಾಡುವಾಗ ಫಿಕ್ಚರ್ಗಳಾಗಿ ಕಾರ್ಯನಿರ್ವಹಿಸುತ್ತವೆ. ಅದು ಜಾಬ್ ಮೇಲೆ ಒತ್ತಡಗಳನ್ನು ತಡೆದುಕೊಳ್ಳುವಷ್ಟು ಬಲವಾಗಿರಬೇಕು. ವೆಲ್ಡಿಂಗ್ ಗನ್ ಅನ್ನು ಜಾಬ್ನ ವರ್ಟಿಕಲ್ ಅಕ್ಷದಿಂದ ಹತ್ತು ಡಿಗ್ರಿ ಕೋನದಲ್ಲಿ ಇರಿಸಿ. ಈಗ ಜಾಬ್ ಅನ್ನು ತಿರುಗಿಸುತ್ತಾ ಫಿಲ್ಲರ್ ರಾಡ್ ಬಳಸಿ ವೆಲ್ಡಿಂಗ್ ಅನ್ನು ಪ್ರಾರಂಭಿಸಿ. ಹಾರಿಜಾಂಟಲ್ ಟೂ ಜಿ ಪೊಸಿಷನ್ನಲ್ಲಿ ಸ್ಕ್ವೇರ್ ಬಟ್ ಜಾಯಿಂಟ್. ಈಗ ಹಾರಿಜಾಂಟಲ್ ಟೂ ಜಿ ಪೊಸಿಷನ್ನಲ್ಲಿ ಸ್ಕ್ವೇರ್ ಬಟ್ ಜಾಯಿಂಟ್ ಅನ್ನು ಹೇಗೆ ಮಾಡಬೇಕೆಂದು ಕಲಿಯೋಣ. ಪ್ರಕ್ರಿಯೆಯನ್ನು ಪುನರಾವರ್ತಿಸಿ, ಆದರೆ ಪೈಪ್ ಅನ್ನು ವರ್ಟಿಕಲ್ ಪೊಸಿಷನ್ನಲ್ಲಿ ಫಿಕ್ಸ್ ಮಾಡಿ. ನಂತರ ವೆಲ್ಡರ್ ಪೈಪ್ ಸುತ್ತಲೂ ಚಲಿಸಿ ಅದನ್ನು ಹಾರಿಜಾಂಟಲ್ ಪೊಸಿಷನ್ನಲ್ಲಿ ವೆಲ್ಡ್ ಮಾಡಿ. ವೆಲ್ಡಿಂಗ್ ಪೂರ್ಣಗೊಂಡ ನಂತರ ವೆಲ್ಡಿಂಗ್ ಜಾಬ್ ಅನ್ನು ಟಾಂಗ್ಸ್ನಿಂದ ಹಿಡಿದುಕೊಂಡು ವರ್ಕಿಂಗ್ ಟೇಬಲ್ ಅಥವಾ ಅನ್ವಿಲ್ ಮೇಲೆ ಇರಿಸಿ.
ಜಾಬ್ ಅನ್ನು ಸ್ವಚ್ಛಗೊಳಿಸಿ. ಈಗ ಯಾವುದೇ ದೋಷಗಳಿಗಾಗಿ ಜಾಬ್ ಅನ್ನು ಪರೀಕ್ಷಿಸಿ. ಫಲಿತಾಂಶ: ಮೈಲ್ಡ್ ಸ್ಟೀಲ್ ಪೈಪ್ ಮೇಲೆ ಫ್ಲಾಟ್ ಮತ್ತು ಹಾರಿಜಾಂಟಲ್ ಒನ್ ಜಿ ಮತ್ತು ಟೂ ಜಿ ಪೊಸಿಷನ್ನಲ್ಲಿ ಸ್ಕ್ವೇರ್ ಬಟ್ ಜಾಯಿಂಟ್ ಸಿದ್ಧವಾಯಿತು. ಇದೀಗ ನಿಮಗಾಗಿ ಒಂದು ಕೆಲಸ. ವಿಡಿಯೋದಲ್ಲಿ ತೋರಿಸಿರುವ ವಿಧಾನವನ್ನು ಅನುಸರಿಸುವ ಮೂಲಕ ನೀವು ಮೈಲ್ಡ್ ಸ್ಟೀಲ್ ಪೈಪ್ನಲ್ಲಿ ಒನ್ ಜಿ ಮತ್ತು ಟೂ ಜಿ ಪೊಸಿಷನ್ನಲ್ಲಿ ಸ್ಕ್ವೇರ್ ಬಟ್ ಜಾಯಿಂಟ್ಗಳನ್ನು ಮಾಡಿ ನೋಡಿ. ಈ ಪ್ರಕ್ರಿಯೆಯು ನಿಮ್ಮ ವೆಲ್ಡಿಂಗ್ ಕೌಶಲ್ಯಗಳನ್ನು ಸುಧಾರಿಸಲು ಸಹಾಯ ಮಾಡುವುದಲ್ಲದೆ, ಜೊತೆಗೆ ನೀವು ಸರಿಯಾದ ಟೆಕ್ನಿಕ್ ಅಳವಡಿಸಿಕೊಂಡಿದ್ದೀರಿ ಎಂಬ ವಿಶ್ವಾಸವನ್ನು ಇದು ನೀಡುತ್ತದೆ.